ನಮಸ್ಕಾರ ಕರ್ನಾಟಕದ ನಾನೇ ಸಮಸ್ತ ಜನತೆಗೆ ಎಲ್ರಿ ಹೆಂಗದಿರಿ? ನಾವಂತ ಆರಾಮದಿ ನೋಡ್ರಿ. ಇವತ್ತಿನ ದಿನ ನಾನು seventh ಕ್ಲಾಸ್ ಇದ್ದಾಗ ನಿಸರ್ಗದೊಂದು ಪದ್ಯ ಇತ್ತು, ಅದು ನೆನಪಾಯ್ತು. ನೆನಪು ದಿನನೂ ಹಾಡೋದು, ಅದನ್ನ ಹೇಳ್ಬೇಕಂತ ಅನ್ಕೊಂಡಿದ್ದೀನಿ. ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಸಾರಿ ನೋಡ್ಲಕತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡ್ರಿ, ಹಾಗೆ ಸ್ಕಿಪ್ ಮಾಡ್ಲಾರ್ದೆ ನೋಡ್ರಿ, ಹಿಂಗೆ ನಮ್ಗೆ ಸಪೋರ್ಟ್ ಮಾಡ್ರಿ. ನೀವು ಸಪೋರ್ಟ್ ಮಾಡೋದ್ರಿಂದ ಜಲ್ದಿ ಮೊನಿಟೈಸೇಷನ್ ಆನ್ ಆಗ್ತದ. ಸ್ಕಿಪ್ ಮಾಡ್ಲಾರ್ದೆ ನೋಡೋದ್ರಿಂದ. ಸಬ್ಸ್ಕ್ರೈಬರ್ ಅಂತೂ ಒಂದು ಸಾವಿರ ಕಂಪ್ಲೀಟ್ ಆಗ್ಯದ, ಒಂದು ಸಾವಿರ ಮೇಲೇನೆ ಆಗ್ಯದ. ಆದ್ರೆ ವಾಚ್ ಅವರ್ ಇನ್ನೂ ಕಂಪ್ಲೀಟ್ ಆಗಬೇಕಲ್ಲ ಮೊನಿಟೈಸೇಷನ್ ಆನ್ ಆಗ್ಲಿಕ್ಕೆ. ಹಾಫ್ ಮೊನಿಟೈಸೇಷನ್ ಆನ್ ಆಗ್ಬೇಕಂದ್ರೂ ಕನಿಷ್ಠ ಅಂದ್ರೆ ಮೂರು ಸಾವಿರ ಅಂತೂ ಫಿಕ್ಸ್ ವಾಚ್ ಅವರ್ ಕಂಪ್ಲೀಟ್ ಆಗಬೇಕು, ಮೂರು ಸಾವಿರ ಆಗಬೇಕು. ಮತ್ತು ಫುಲ್ ಮೊನಿಟೈಸೇಷನ್ ಆನ್ ಆಗ್ಬೇಕಂದ್ರೆ ಇನ್ನೂ ನಾಲ್ಕು ಸಾವಿರ ವಾಚ್ ಅವರ್ ಕಂ ಕಂಪ್ಲೀಟ್ ಆಗಬೇಕು. ಅಭಿ, ಈ ಕಡೆ ಬಾ. ಪದ್ಯ ಹೇಳ್ತೀನಿ. ಇದು ನಿಮ್ಗೆ ಯಾರಿಗೆಲ್ಲ ನಿಮ್ಗೆ ಬಂದಿತ್ತು ನೆನಪಾಯ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಯಾರೆಲ್ಲ ನಿಮ್ಮ ಹಳೆಯ ಸ್ಕೂಲ್ ಡೇಸನ್ನು ಭಾಳ ಮೇಲ್ ಇಷ್ಟಪಡ್ತೀರಿ ಮತ್ತು ಯಾರಿಗೆಲ್ಲ ಮಿಸ್ ಮಾಡ್ಕೊಳಕತ್ತೀರಿ ನೀವು ಅನ್ನೋದು ನಿಮ್ಗೆ ಇದನ್ನ ಮ್ಯಾಗ ನೆನಪಾಗ್ತದೆ. ನಿಮ್ಗೆ ಹಳೆಯದೆಲ್ಲ ನೆನಪಾಗ್ತದೆ, ಹಾಡಗಳು ಪದ್ಯಗಳು ಇದ್ದಿದ್ದು. ನನ್ನ ಮಗ ಸುಮ್ಮ ಕೂಡಲ್ಲ ಏನ ಇತ್ತು ತಗೋದು. ಯಾರಿಗೆಲ್ಲ ಈ ಇದು ಹಾಡ ಕೇಳಿದ್ಮೇಲೆ ನಿಮ್ಗೆ ನೆನಪಾಗ್ಯದ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಮಾ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಯಾರೆಲ್ಲ ನಿಮ್ಮ ಸ್ಕೂಲ್ ಡೇಸನ್ನು ಮಿಸ್ ಮಾಡ್ಕೊಳಕತ್ತೀರಿ, ನಾವು ಹಾಗೆ ಮಿಸ್ ಮಾಡ್ಕೋತೀವಿ. ಪದ್ಯ ಹೇಳ್ತೀನಿ ರೀ ಈಗ. ಸಹಜ ಸುಂದರ ಸೃಷ್ಟಿ ಮಂದಿರ ಋತು ವಿಲಾಸವೇ ಬಂಧುರ, ಹೊಳೆಯ ಹುಡುಗನ ಸೂರ್ಯ ಚಂದಿರ ಬಾನು ಬೆಳ್ಳಿಯ ಹಂದರ, ಹೆಸರ ಹೇಳಲು ತೊರೆದು ನಿಂತಿದೆ ನೂರು ರೀತಿಯ ತರುಗಳು, ಹಣ್ಣು ಕಾಯಿ ಹೂ ಬೆಳೆದಿದೆ ನೋಡಿ ತಣಿಯುವ ಕಂಗಳು, ಯಾವ ಗಾನದ ವಿವಿಧ ತಾಣವು ಹಕ್ಕಿ ಇಂಚರ ಹೊಮ್ಮಿದೆ, ಯಾವ ಶಕ್ತಿಯ ವಿಶ್ವರೂಪವು ಪ್ರಾಣಿ ಸಂಕುಲ ನೆರೆದಿದೆ, ನಲಿಲ ದರ್ಪಣ ನದಿಯ ನರ್ತನ ಪಂಕ್ತಿ ಪಂಕ್ತಿಯ ಪರ್ವತ, ಮನದ ಮಲಿನವ ತೊಳೆವ ಸಾಧನ ಭೀಷಿ ಸುಳಿಯುವ ಮಾರುತ, ಬುದ್ಧಿ ಬಲದಲ್ಲಿ ಮನುಜ ಶಕ್ತಿಯು ಬೆಲೆಯು ಹೆಚ್ಚಿದೆ ದಿನ ದಿನ, ಬನ್ನಿ ಪೂಜಿಸಿ ಸೃಷ್ಟಿ ದೇವಿಯ ಇಂದೆ ಅರ್ಪಿಸಿ ತನುಮನ, ಇಂದೆ ಅರ್ಪಿಸಿ ತನುಮನ. ನಿಸರ್ಗದ ಪದ್ಯ ಯಾರಿಗೆಲ್ಲ ಇದು ನೆನಪೈತಿ ಅನ್ನೋದು ಕಮೆಂಟ್ ಬಾಕ್ಸ್ನ ತಿಳಿಸ್ರಿ. ಹಾಗೆ ಮತ್ತೆ ಮುಂದಿನ ವಿಡಿಯೋದಾಗ ಬೇರೆ ಬ್ಲಾಗ್ದಾಗ ಮತ್ತೆ ಸಿಗ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ರಿ. ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಬಾಯ್.